ತಂಡಕ್ಕೆ ದಾಂಡಿಗ ಆಂಡ್ರೆ ರಸಲ್ ಎಂಟ್ರಿ. IPL 2026 mini auction ಅಲ್ಲಿ ಆರ್ಸಿಬಿ ತಂಡ ರಸಲ್ ನ ಟಾರ್ಗೆಟ್ ಮಾಡುವ ಸಾಧ್ಯತೆಗಳು ತುಂಬಾನೇ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಆರ್ಸಿಬಿ ತಂಡಕ್ಕೆ ಯಾಕೆ ರಸಲ್ ಬರಬೇಕು? ಆರ್ಸಿಬಿ ತಂಡಕ್ಕೆ ರಸಲ್ ಅಂತ ಪ್ಲೇಯರ್ಗಳ ಅವಶ್ಯಕತೆ ತುಂಬಾನೇ ಇದೆ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ರಸಲ್ ಆರ್ಭಟ ಅಂತೂ ಬೊಂಬಾಟಾಗಿದೆ. IPL 2026 auction ಅಲ್ಲಿ ಆರ್ಸಿಬಿ ತಂಡಕ್ಕೆ ರಸಲ್ ಎಂಟ್ರಿ ಕೊಡ್ಬೋದು. ಆರ್ಸಿಬಿ ತಂಡ ಇವಾಗ ಟಾರ್ಗೆಟ್ ಮಾಡೋದಕ್ಕೆ ರೆಡಿ ಆಗಿದೆ. RCB versus KKR match ಅಲ್ಲಿ ರಸಲ್ ಸಖತ್ ಇಂಪಾರ್ಟೆಂಟ್ ಆಗ್ತಾರೆ. ಬೌಲಿಂಗು, ಬ್ಯಾಟಿಂಗು ಎಲ್ಲ ಕೂಡ ನಮ್ಮ ವಿರುದ್ಧ ಚೆನ್ನಾಗಿ ಮಾಡ್ತಾರೆ. ಇವಾಗ ರಸಲ್ IPL auction ಅಲ್ಲಿ ಇದ್ದಾರೆ. ಆರ್ಸಿಬಿ ತಂಡದ ಹತ್ರ 16 ಕೋಟಿ ಇದೆ. ನಮ್ಗೆ ಎಂಟು ಜನ ಪ್ಲೇಯರ್ಸ್ ಬೇಕು. ರಸಲ್ ನಾವು 10 ಕೋಟಿಗೆ ತಗೊಂಡ್ರೆ ಸಖತ್ತಾಗಿರುತ್ತೆ ಗುರು. ಲಿವಿಂಗ್ಸ್ಟನ್ ನ ಬಿಟ್ಟಿದೀವಿ. ಲಿವಿಂಗ್ಸ್ಟನ್ ಜಾಗಕ್ಕೆ ರಸಲ್ ಬಂದ್ರೆ ಸೂಪರ್ ಆಗಿರುತ್ತೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಟಿಮ್ ಡೇವಿಡ್, ರಸಲ್ ಹಾಗೂ ರೊಮ್ಯಾರಿಯೋ ಶೆಪರ್ಡ್. ಆರ್ಸಿಬಿ ಫಿನಿಶಿಂಗ್ ತಾಕತ್ತು ಇನ್ನೂ ಕೂಡ ಸೂಪರ್ ಆಗುತ್ತೆ. ರಸಲ್ 4 ಓವರ್ ಬೌಲಿಂಗು ಕೂಡ ಮಾಡ್ತಾರೆ. IPL ನಲ್ಲಿ ಫಾರ್ಮ್ ಒಂದು ಸ್ವಲ್ಪ ಕಡಿಮೆ ಆಗಿದೆ ರಸಲ್ದು. ಅದನ್ನ ಬಿಟ್ರೆ ಬೇರೆ ಕಡೆ ಎಲ್ಲ ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ. ಆರ್ಸಿಬಿ ತಂಡಕ್ಕೆ ರಸಲ್ ಬರಬೇಕು. ಆರ್ಸಿಬಿ ತಂಡ IPL 2026 mini auction ಅಲ್ಲಿ ರಸಲ್ ನ ಟಾರ್ಗೆಟ್ ಮಾಡೋದಂತೂ ಖಚಿತ ಅಂತ ಹೇಳ್ಬೋದು. ನಿಮ್ಮ ಪ್ರಕಾರ ನೀವು ಕಮೆಂಟ್ ಮಾಡಿ, ಆರ್ಸಿಬಿ ತಂಡಕ್ಕೆ ರಸಲ್ ಬಂದ್ರೆ ಹೇಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ನಾನು ಕೂಡ ಆರ್ಸಿಬಿ ಪಕ್ಕ ಅಭಿಮಾನಿಗಳು, ನೀವು ಕೂಡ ಸಪೋರ್ಟ್ ಮಾಡಿ.